ನಿಜವಾಗಿ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ, ಗೌರವ ಅನ್ನಿಸ್ತದೆ. ಇವತ್ತಿನ ಜನ ಎಲ್ಲ ಪುಸ್ತಕವನ್ನು ಬಿಟ್ಟು ಭಾಳ ದೂರ ಇರ್ತಾರೆ. ಅಂಥದ್ರಲ್ಲಿ ಪುಸ್ತಕಕ್ಕೆ ಸಮೀಪ ತರುವಂಥ ಕೆಲಸವನ್ನು ಏನು ಮಾಡ್ಯಾರೆ ಈ ಸಂಸ್ಥೆಯವರಿಗೆ ನಾನು ಭಾಳ ತುಂಬ ತುಂಬ ಅಭಿನಂದನೆ ಸಲ್ಲಿಸ್ತೇನೆ.
ಸರ್ಕಾರದಿಂದ ಯಾವ ರೀತಿ?
ಸರ್ಕಾರ, ನಾನು ಶಿಕ್ಷಣ ಮಂತ್ರಿ ನನ್ನ ಕಡೆ ಇತ್ತಿದ್ದು ಅವಾಗ ಹೇಳಿದ್ರು ನಾನು. ಅವಾಗೆಲ್ಲ ಏನಂದ್ರೆ ಯಾರು ಬರೀತಾರೆ ಅವ್ರು ಕಡ್ಡಾಯ 300 ಪುಸ್ತಕ ತೊಗೋಬೇಕಂತ ಮಾಡಿದ್ರು. ಈಗ ಮುಖ್ಯಮಂತ್ರಿಗೆ 10 ಕೋಟಿ ಇಟ್ಟಾರಂತ, ಇನ್ನೂ 25 ಕೋಟಿ ಇಡ್ಬೇಕಂತಾರೆ. ಆ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಮಾತಾಡ್ತೀನಿ, ಇನ್ನಷ್ಟು ಹಣವನ್ನು ಹೆಚ್ಚು ಮಾಡಿ ಪುಸ್ತಕ ಏನು ಜಾಸ್ತಿ ಪುಸ್ತಕಕ್ಕೆ ಒಂದು ಏನಂದ್ರೆ ಪ್ರೋತ್ಸಾಹ ಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ನಿಜವಾಗಿ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ, ಗೌರವ ಅನ್ನಿಸ್ತದೆ. ಇವತ್ತಿನ ಜನ ಎಲ್ಲ ಪುಸ್ತಕವನ್ನು ಬಿಟ್ಟು ಭಾಳ ದೂರ ಇರ್ತಾರೆ. ಅಂಥದ್ರಲ್ಲಿ ಪುಸ್ತಕಕ್ಕೆ ಸಮೀಪ ತರುವಂಥ ಕೆಲಸವನ್ನು ಏನು ಮಾಡ್ಯಾರೆ ಈ ಸಂಸ್ಥೆಯವರಿಗೆ ನಾನು ಭಾಳ ತುಂಬ ತುಂಬ ಅಭಿನಂದನೆ ಸಲ್ಲಿಸ್ತೇನೆ.
ಸರ್ಕಾರದಿಂದ ಯಾವ ರೀತಿ?
ಸರ್ಕಾರ, ನಾನು ಶಿಕ್ಷಣ ಮಂತ್ರಿ ನನ್ನ ಕಡೆ ಇತ್ತಿದ್ದು ಅವಾಗ ಹೇಳಿದ್ರು ನಾನು. ಅವಾಗೆಲ್ಲ ಏನಂದ್ರೆ ಯಾರು ಬರೀತಾರೆ ಅವ್ರು ಕಡ್ಡಾಯ 300 ಪುಸ್ತಕ ತೊಗೋಬೇಕಂತ ಮಾಡಿದ್ರು. ಈಗ ಮುಖ್ಯಮಂತ್ರಿಗೆ 10 ಕೋಟಿ ಇಟ್ಟಾರಂತ, ಇನ್ನೂ 25 ಕೋಟಿ ಇಡ್ಬೇಕಂತಾರೆ. ಆ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಮಾತಾಡ್ತೀನಿ, ಇನ್ನಷ್ಟು ಹಣವನ್ನು ಹೆಚ್ಚು ಮಾಡಿ ಪುಸ್ತಕ ಏನು ಜಾಸ್ತಿ ಪುಸ್ತಕಕ್ಕೆ ಒಂದು ಏನಂದ್ರೆ ಪ್ರೋತ್ಸಾಹ ಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ನಿಜವಾಗಿ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ, ಗೌರವ ಅನ್ನಿಸ್ತದೆ. ಇವತ್ತಿನ ಜನ ಎಲ್ಲ ಪುಸ್ತಕವನ್ನು ಬಿಟ್ಟು ಭಾಳ ದೂರ ಇರ್ತಾರೆ. ಅಂಥದ್ರಲ್ಲಿ ಪುಸ್ತಕಕ್ಕೆ ಸಮೀಪ ತರುವಂಥ ಕೆಲಸವನ್ನು ಏನು ಮಾಡ್ಯಾರೆ ಈ ಸಂಸ್ಥೆಯವರಿಗೆ ನಾನು ಭಾಳ ತುಂಬ ತುಂಬ ಅಭಿನಂದನೆ ಸಲ್ಲಿಸ್ತೇನೆ.
ಸರ್ಕಾರದಿಂದ ಯಾವ ರೀತಿ?
ಸರ್ಕಾರ, ನಾನು ಶಿಕ್ಷಣ ಮಂತ್ರಿ ನನ್ನ ಕಡೆ ಇತ್ತಿದ್ದು ಅವಾಗ ಹೇಳಿದ್ರು ನಾನು. ಅವಾಗೆಲ್ಲ ಏನಂದ್ರೆ ಯಾರು ಬರೀತಾರೆ ಅವ್ರು ಕಡ್ಡಾಯ 300 ಪುಸ್ತಕ ತೊಗೋಬೇಕಂತ ಮಾಡಿದ್ರು. ಈಗ ಮುಖ್ಯಮಂತ್ರಿಗೆ 10 ಕೋಟಿ ಇಟ್ಟಾರಂತ, ಇನ್ನೂ 25 ಕೋಟಿ ಇಡ್ಬೇಕಂತಾರೆ. ಆ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಮಾತಾಡ್ತೀನಿ, ಇನ್ನಷ್ಟು ಹಣವನ್ನು ಹೆಚ್ಚು ಮಾಡಿ ಪುಸ್ತಕ ಏನು ಜಾಸ್ತಿ ಪುಸ್ತಕಕ್ಕೆ ಒಂದು ಏನಂದ್ರೆ ಪ್ರೋತ್ಸಾಹ ಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ನಿಜವಾಗಿ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ, ಗೌರವ ಅನ್ನಿಸ್ತದೆ. ಇವತ್ತಿನ ಜನ ಎಲ್ಲ ಪುಸ್ತಕವನ್ನು ಬಿಟ್ಟು ಭಾಳ ದೂರ ಇರ್ತಾರೆ. ಅಂಥದ್ರಲ್ಲಿ ಪುಸ್ತಕಕ್ಕೆ ಸಮೀಪ ತರುವಂಥ ಕೆಲಸವನ್ನು ಏನು ಮಾಡ್ಯಾರೆ ಈ ಸಂಸ್ಥೆಯವರಿಗೆ ನಾನು ಭಾಳ ತುಂಬ ತುಂಬ ಅಭಿನಂದನೆ ಸಲ್ಲಿಸ್ತೇನೆ.
ಸರ್ಕಾರದಿಂದ ಯಾವ ರೀತಿ?
ಸರ್ಕಾರ, ನಾನು ಶಿಕ್ಷಣ ಮಂತ್ರಿ ನನ್ನ ಕಡೆ ಇತ್ತಿದ್ದು ಅವಾಗ ಹೇಳಿದ್ರು ನಾನು. ಅವಾಗೆಲ್ಲ ಏನಂದ್ರೆ ಯಾರು ಬರೀತಾರೆ ಅವ್ರು ಕಡ್ಡಾಯ 300 ಪುಸ್ತಕ ತೊಗೋಬೇಕಂತ ಮಾಡಿದ್ರು. ಈಗ ಮುಖ್ಯಮಂತ್ರಿಗೆ 10 ಕೋಟಿ ಇಟ್ಟಾರಂತ, ಇನ್ನೂ 25 ಕೋಟಿ ಇಡ್ಬೇಕಂತಾರೆ. ಆ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಮಾತಾಡ್ತೀನಿ, ಇನ್ನಷ್ಟು ಹಣವನ್ನು ಹೆಚ್ಚು ಮಾಡಿ ಪುಸ್ತಕ ಏನು ಜಾಸ್ತಿ ಪುಸ್ತಕಕ್ಕೆ ಒಂದು ಏನಂದ್ರೆ ಪ್ರೋತ್ಸಾಹ ಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ನಿಜವಾಗಿ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ, ಗೌರವ ಅನ್ನಿಸ್ತದೆ. ಇವತ್ತಿನ ಜನ ಎಲ್ಲ ಪುಸ್ತಕವನ್ನು ಬಿಟ್ಟು ಭಾಳ ದೂರ ಇರ್ತಾರೆ. ಅಂಥದ್ರಲ್ಲಿ ಪುಸ್ತಕಕ್ಕೆ ಸಮೀಪ ತರುವಂಥ ಕೆಲಸವನ್ನು ಏನು ಮಾಡ್ಯಾರೆ ಈ ಸಂಸ್ಥೆಯವರಿಗೆ ನಾನು ಭಾಳ ತುಂಬ ತುಂಬ ಅಭಿನಂದನೆ ಸಲ್ಲಿಸ್ತೇನೆ.
ಸರ್ಕಾರದಿಂದ ಯಾವ ರೀತಿ?
ಸರ್ಕಾರ, ನಾನು ಶಿಕ್ಷಣ ಮಂತ್ರಿ ನನ್ನ ಕಡೆ ಇತ್ತಿದ್ದು ಅವಾಗ ಹೇಳಿದ್ರು ನಾನು. ಅವಾಗೆಲ್ಲ ಏನಂದ್ರೆ ಯಾರು ಬರೀತಾರೆ ಅವ್ರು ಕಡ್ಡಾಯ 300 ಪುಸ್ತಕ ತೊಗೋಬೇಕಂತ ಮಾಡಿದ್ರು. ಈಗ ಮುಖ್ಯಮಂತ್ರಿಗೆ 10 ಕೋಟಿ ಇಟ್ಟಾರಂತ, ಇನ್ನೂ 25 ಕೋಟಿ ಇಡ್ಬೇಕಂತಾರೆ. ಆ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಮಾತಾಡ್ತೀನಿ, ಇನ್ನಷ್ಟು ಹಣವನ್ನು ಹೆಚ್ಚು ಮಾಡಿ ಪುಸ್ತಕ ಏನು ಜಾಸ್ತಿ ಪುಸ್ತಕಕ್ಕೆ ಒಂದು ಏನಂದ್ರೆ ಪ್ರೋತ್ಸಾಹ ಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ.